ಇವತ್ತು ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಏನು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನಿಂದ ನಡೆಯುವಂಥ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕುರುಬ ಸಮುದಾಯವು ಕುರುಬ ಅಂತ ಜಾತಿ ಕಲಂನಲ್ಲಿ ಬರ್ಸಬೇಕು ಮತ್ತು ಅದರ ಕೋಡ್ ಸಂಖ್ಯೆ ಆದ ಎ ಸೊನ್ನೆ ಎಂಟು ಸೊನ್ನೆ ಒಂಬತ್ತು ಅಂತ ಹೇಳಿ ಸ್ವಾಮಿಗಳು ನಮಗೆಲ್ಲರಿಗೂ ಆಜ್ಞೆ ಮಾಡಿದ್ದಾರೆ. ಅದರ ಪ್ರಕಾರ ನಾವೆಲ್ಲರೂ ಈಗ ನಡೆಯುವ ಸಮೀಕ್ಷೆಯಲ್ಲಿ ಜಾತಿ ಕಲಂನಲ್ಲಿ ಕುರುಬ ಮತ್ತು ಕೋಡ್ ಸಂಖ್ಯೆ ಎ ಸೊನ್ನೆ ಎಂಟು ಸೊನ್ನೆ ಒಂಬತ್ತು ಅಂತ ಬರ್ಸೋದು ಅಂತೇಳಿ ಎಲ್ಲರಿಗೂ ನಾವು ಮನವಿ ಮಾಡಿದ್ದೀವಿ. ಎಲ್ಲರೂ ಕುರುಬರು ದಯವಿಟ್ಟು ಈ ರಾಜ್ಯದಂತ ಎಲ್ಲರೂ ಅದೇ ರೀತಿ ಬರ್ಸಬೇಕು. ಮತ್ತೆ ಜೊತೆಗೆ ಯಾರು ಎಸ್ ಟಿ ಸರ್ಟಿಫಿಕೇಟ್ಗಳು ನಮ್ಮಲ್ಲೂ ನಮ್ಮ ಸಮಾಜದಲ್ಲಿ ಎಸ್ ಟಿಗಳಿದ್ದಾರೆ, ಅವರು ಸರ್ಟಿಫಿಕೇಟ್ ಯಾರು ಪಡೆದಿದ್ರೆ ಅವರು ಎಸ್ ಟಿನಲ್ಲಿ ಏನಿದ್ರೆ ಅದನ್ನು ತಾವು ಮಾಡ್ಕೊಳ್ಳಿ. ಇನ್ನು ಮಿಕ್ಕಿದವ್ರು ಎಲ್ಲರೂ ಕುರುಬ ಅಂತಾನೆ ಬರ್ಸಿ ಅಂತ ಮನವಿ ಮಾಡಿದ್ವಿ. ಜಾಗೃತಿ ಮೂಡಿಸೋಕ್ಕೆ ಈಗ ನಮ್ಮ ಸ್ವಾಮಿಗಳು ಹೇಳಿದ್ದಾರೆ, ಈ ನಾವು ಸುಮಾರು ಒಂದು ಹದಿನೈದು ದಿವಸದಿಂದನೂ ಈ ಕರ್ನಾಟಕ ಪ್ರದೇಶ ಕುರುಬ ಸಂಘದಿಂದ ಎಲ್ಲಾ ಜಿಲ್ಲೆಗಳಿಗೂ ತಂಡ ತಂಡಕ್ಕೋಗಿ ಎಲ್ಲ ಕಡೆನೂ ಮಾಡ್ತಾ ಇದ್ದೀವಿ. ಆ ಇದರಲ್ಲಿ ನಾವು ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆ ಊರಿನಲ್ಲಿ, ಆ ತಾಲೂಕಿನಲ್ಲಿ, ಆ ಹೋಬ್ಳಿನಲ್ಲಿ ಯಾರು ವಿದ್ಯಾವಂತರಿದ್ದಾರೆ ಅವರನ್ನು ಯಾರಿಗೆ ಅವತ್ತು ಸೆನ್ಸಸ್ ಮಾಡಕ್ ಬರ್ತಾರೆ ಅವ್ರ ಜೊತೆ ಇದ್ದೇನೆ, ಅವ್ರಿಗೆ ಸಹಕಾರ ಕೊಟ್ಟಿದ್ದೇನೆ. ನಮ್ಮ ಸಹಜ ಸಮಾಜದವ್ರು ಎಲ್ಲಿದ್ದಾರೆ ಅವ್ರಿಗೆ ಹೋಗಿದ್ದೇನೆ, ನಮ್ಮ ಸಮಾಜದ ಬಗ್ಗೆ ತಿಳುವಳಿಕೆ ಕೊಟ್ಟು ಅವ್ರಿಗೆಲ್ಲ ಬರ್ಸ್ಬೇಕು ಅಂತ ಹೇಳಿದ್ವಿ. ಮತ್ತೆ ಯಾರು ಅಲ್ಲಿ ಸೆನ್ಸಸ್ ಮಾಡಕ್ಕೆ ಬರ್ತಾರೆ, ಸುಮಾರು ಈಗ ಮಾಸ್ಟರ್ಗಳಿಗೆ ಹಾಕಿದ್ದಾರೆ, ಸುಮಾರು ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರ ಜನ ಹಾಕಿದ್ದಾರೆ. ಆ ಇದರಲ್ಲಿ ಯಾರು ನಮ್ಮ ಏರಿಯಾಗೆ ಬರ್ತಾರೆ, ಎಲ್ಲಿ ಬರ್ತಾರೆ, ಅವ್ರಿಗೆ ಏನ್ ಮಾಡಿರಲ್ಲ, ಅವ್ರಿಗೆ ಮನವರಿಕೆ ಮಾಡಿ ಕರ್ಕೊಂಡೋಗಿ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ನಮ್ಗಳು ನೋಡ್ರಿ, ಶ್ರೀವತ್ಸನ್ ಬಗ್ಗೆ ಮಾತಾಡಕ್ಕೆ ನಮ್ಗೆ ನಾಚಿಕೆ. ಅವ್ರನ್ನ ಶಾಸಕರಾಗಿ ಆಯ್ಕೆ ಮಾಡಿರೋದು. ಆ ಕೃಷ್ಣರಾಜ ಕ್ಷೇತ್ರದಲ್ಲಿ ಇಲ್ಲಿ ತನಕ ವೇದಾಂತ ಎಂಗೆ ಅವರಾಗಿದ್ರು, ನಮ್ಮ ವಕೀಲರಾದ ಗಂಗಾಧರ್ ಆಗಿದ್ರು, ಮತ್ತೆ ರಾಮದಾಸ್ ಅವರಾಗಿದ್ರು, ನಮ್ಮ ಸೋಮಶೇಖರ್ ಅವರಾಗಿದ್ರು. ಇಷ್ಟು ವರ್ಷಗಳಲ್ಲಿ ಎಲ್ಲೂ ಸುಧಾ ಜಾತಿನ ತಂದವರಲ್ಲ ಅವರು. ಯಾವತ್ತು ಜಾತಿ ಜಾತಿಗಳಿಗೆ ಕಂದಕ ಮಾಡದಂತವ್ರೇ ಅಲ್ಲ ಇವ್ರು ಯಾರುವೆ. ಅಂಥದ್ರಲ್ಲಿ ಇವ್ರು ಏನೋ ಗೆದ್ದು ಬಂದಿದ್ದಾರೆ, ಜನರು ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿ ಸಮಾಜ ಸೇವೆ ಮಾಡಕ್ಕೆ ಹೊರಡಬೇಕು ಹೊರತು ಸಮಾಜ ಸಮಾಜಕ್ಕೆ ಬಿರುಕುಂಟು ಮಾಡೋದು ಮತ್ತೊಂದು ಮಾಡೋದಲ್ಲ. ಇವ್ರಿಗೇನು ಇದರಿಂದ ಏನ್ ಸಿಗುತ್ತೆ ಸಮಾಜ ಮಾತಾಡಕ್ಕೆ? ಆಯ್ತು, ಇವ್ರಿಗೆ ನಮ್ಮ ಸಮಾಜ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಜಿ ಪಿ ಕೊಟ್ಟವ್ರು ಯಾರು? ಇವ್ರು ಮಾತಾಡಕ್ಕೆ ಇವ್ರು ಯಾರು? ಯಾವುದೇ ಸಮಾಜದ ಬಗ್ಗೆ ಮಾತಾಡಕ್ಕೆ ಆ ಸಮಾಜದ ನಾಯಕರು, ಆ ಸಮಾಜದ ಮಠಾಧಿಪತಿಗಳು, ಆ ಆ ಸಮಾಜದ ಮುಖಂಡರುಗಳಿರ್ತಾರೆ ಮಾತಾಡೋದಕ್ಕೆ. ಇವ್ರಿಗೆ ಏನಾಗಿದೆ ಅಂದ್ರೆ, ಎಲ್ಲಿ ನಾನು ಚುನಾವಣೆಯಲ್ಲಿ ಮುಂದಿನ ದಿನಗಳಲ್ಲಿ ನನಗೆ ಏನೋ ಅನ್ನೋ ಭಯ ಕಾಡ್ತಾ ಇದೆ ಅಂತ ಕಾಣ್ತದೆ. ಮತ್ತೆ ಈಗಾಗಲೇ ಅವ್ರದ್ದು ಎರಡು ವರ್ಷ ತುಂಬಿದೆ. ಇವ್ರ ಕಾರ್ಯಕ್ರಮ ಎಲ್ಲರಿಗೂ ಗೊತ್ತು ಆ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅದರಿಂದ ಅವರು ಜಾತಿ ಜಾತಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದನ್ನ ಮಾತಾಡೋದನ್ನ ನಾವು ಖಂಡನೆ ಮಾಡ್ತೀವಿ. ನೋಡ್ರಿ, ಪ್ರತಾಪ್ ಸಿಂಹ ಹತ್ತು ವರ್ಷ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು. ನಮ್ಗೆ ಈಗ ಅನಿಸ್ತಾ ಐತಿ, ಈ ಹತ್ತು ವರ್ಷ ಪಾಪ ನಾವು ಎಂಥವ್ರನ್ನ ಈ ಮೈಸೂರು ಕೊಡಗಿಂದ ಆಯ್ಕೆ ಮಾಡ್ದು ಅಂತ. ನಮ್ಮ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಆಗಿಲ್ಲ ಅಂತ ಹೇಳಿದವ್ರು ಯಾರು? ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಆ ಕುಲಶಾಸ್ತ್ರ ಅಧ್ಯಯನ ಆಗಿರೋದ್ರಿಂದನೇ ಇಲ್ಲಿಂದ ರಿಪೋರ್ಟ್ ನಾವು ದೆಹಲಿಗೆ ಹೋಗಿರೋದು. ಇಲ್ಲ ಕುಲಶಾಸ್ತ್ರ ಅಧ್ಯಯನ ಆಗಿ ರಿಪೋರ್ಟ್ ಕಳಿಸ್ಬಿಡ್ತಾರಾ? ಆಯ್ತಪ್ಪ, ನಮಗೇನೋ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ ಅಂತ ಹೇಳ್ತಾರಲ್ಲ, ಆಗಿದೆ ಆಗಿರೋದನ್ನ. ಈಗ ಇ ಡಬ್ಲ್ಯೂ ಎಸ್ ಮುಂದುವರೆದ ಜನಾಂಗದಲ್ಲಿ ಹಿಂದುವರೆದವರಿಗೆ ಅಂದ್ಬಿಟ್ಟು ಹತ್ತು ಪರ್ಸೆಂಟ್ ಕೊಟ್ರಲ್ಲ, ಯಾವ ಆಗಿತ್ತಂತೆ ಸಮೀಕ್ಷೆ, ಅದರಲ್ಲಿ ಕುಲಶಾಸ್ತ್ರ ಅಧ್ಯಯನ. ಅವಾಗ ಎಲ್ಲೋಗಿದ್ರಂತ ಇವರೆಲ್ಲ? ಯಾವಾಗ ಒಬ್ಬ ಹಿಂದುಳಿದ ವರ್ಗ ನಾಯಕರಿಗೆ, ಹಿಂದುಳಿದವರ ಜನಾಂಗಕ್ಕೆ ಏನಾದ್ರು ಒಳ್ಳೇದಾಗ್ತದೆ ಅಂದ್ರೆ ಕುಂತ್ ನಿಂತಿದ್ದವರೆಲ್ಲ ಮೇಲೆ ಎದ್ದೇಳ್ತಾರೆ. ಈ ರಾಜ್ಯ, ಈ ದೇಶದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ ಇರೋಂಥದ್ದು ಹಿಂದುಳಿದವರು. ನಮಗೆ ಸರ್ಕಾರಿ ಸವಲತ್ತು ದೊರೆಯಬೇಕಾದ್ರೆ ನಮಗೆ ಮೂರು ಪರ್ಸೆಂಟ್ ಇರೋ ಸಮಾಜಕ್ಕೆ ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಯಾರು ಮಾತಾಡಿಲ್ಲ. ಯಾರಿಗೆ ನೋವಾಗಿರೋದು? ಈ ಸಮಾಜದಲ್ಲಿರೋ ಹಿಂದುಳಿದಿರೋರು ನಮಗ್ ನೋವಾಗಿರೋದು. ನಮ್ಮ ನೋವು ನಾವು ಯಾರು ಕೇಳ್ಕೋಬೇಕು? ಸರ್ಕಾರ ಹತ್ರ ಕೇಳಬೇಕು ಅಂದ್ರೆ ನಮ್ಮ ಸವಲತ್ತು ಕೊಡಿ ಅಂತ ಕೇಳಿದೀವಿ. ಸವಲತ್ತು ಕೊಡೋದು ಬಿಡೋದು ಸರ್ಕಾರದ್ದು, ಅದನ್ನು ಪಡಿಬೇಕಾಗಿರೋದು ನಮ್ಮ ಸಮಾಜ ನಮಗೆ ಗೊತ್ತು ಹೇಗೆ ಪಡಿಬೇಕು ಅಂತ. ಈ ಪ್ರತಾಪ್ ಸಿಂಹ ಹೇಳ್ದ ಅಂತ ಏನೋ ಇದು ಮಾಡೋದಲ್ಲ. ಇವ್ರಿಗೆ ನಮ್ಮ ಸಮಾಜದ ಬಗ್ಗೆ ಮಾತಾಡಕ್ಕೆ ಇವ್ರಿಗೆ ಹೇಳ್ದವ್ರು ಯಾರು? ಇವ್ರು ಯಾರು ನಮ್ಮ ಸಮಾಜದ ಬಗ್ಗೆ ಮಾತಾಡಕ್ಕೆ? ನಾವು ಇವ್ರ ಬಗ್ಗೆ ಮಾತಾಡ್ತೀವ? ತಿಳ್ಕೊಬೇಕು. ಸಮಾಜದ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇವ್ರಿಗೆ ಗೆರವು ಮಾಡ್ಬೇಕಾಗುತ್ತೆ. ಯಾವುದೇ ಸಮಾರಂಭಗಳಲ್ಲಿ ಇವ್ರೇನಾದ್ರು ಕಂಡಿದ್ದೆ ಆದ್ರೆ ಗೆರವು ಮಾಡ್ಬೇಕಾಗುತ್ತೆ ನಮ್ಮ ಸಮಾಜದಿಂದ. ಈ ಕುರುಬ ಸಮಾಜದ ಮೇಲೆ ಯಾಕೆ ಕಂಡು ಬಿದ್ದಿದೆ ಅಂತ ಅಂದ್ರೆ ಅವ್ರನ್ನೇ ಕೇಳಬೇಕು, ಅವ್ರಿಗೆ ಗೊತ್ತು. ಈ ರಾಜ್ಯದಲ್ಲಿ ಒಬ್ಬ ಹಿಂದುಳಿದ ನಾಯಕ ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಆಯ್ಕೆ ಆಗಿದ್ದಾರೆ. ಈ ಹಾಲುಮತ ಸಮಾಜದಿಂದ ಆಯ್ಕೆ ಆಗಿರೋಂಥ ಈ ಸಿದ್ದರಾಮಯ್ಯನವರು ಕೊಟ್ಟವಂತ ಮಾತಿನಂತೆ ನಡೀತಾ ಇದ್ದಾರೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರಬೇಕು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ರು. ಇಡೀ ದೇಶದಲ್ಲಿ ಒಬ್ಬ ಮುಖ್ಯಮಂತ್ರಿ ತಾನು ಕೊಟ್ಟಂತ ಗ್ಯಾರಂಟಿಗಳನ್ನ ಪೂರೈಕೆ ಮಾಡಿದಂತ ಒಬ್ಬ ದೇಶದ ಮುಖ್ಯಮಂತ್ರಿ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತಿಗೂ ಸುಧಾ ಎಲ್ಲರಿಗೂ ಏಳು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಈ ಇದು ಗ್ಯಾರಂಟಿಗಳು ಸಿಗ್ತಾ ಇದೆ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಗೆ ಎಲ್ಲಿ ತೊಂದರೆ ಆಗ್ತದೆ ಅನ್ನೋದು ಒಂದು ಹೊಟ್ಟೆ ಉರಿ ಅವರಿಗೆ. ಈ ಸಮಾಜದ ನಾಯಕರು ಮಾಡ್ತಲ್ಲ ಅನ್ನೋದೊಂದು, ಈಗ ಅತಿ ಹೆಚ್ಚು ಇದೀವಲ್ಲ ಸವಲತ್ತುಗಳು ಎಲ್ಲ ಸಿಗ್ತದೆ ಅನ್ನೋದು ಇವ್ರಿಗೊಂದು ಹೊಟ್ಟೆ ಉರಿ ಕಾಣ್ತಾ ಇದೆ ಅಷ್ಟೇನೆ. ನೋಡ್ರಿ, ವಿಶ್ವನಾಥ್ ಅವರು ಕೊಡುಗೆ ಶೂನ್ಯ ಅಂತ ಹೇಳ್ತಾರೆ. ಈ ರಾಜ್ಯದಲ್ಲಿರೋಂಥ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಕುರುಬ ಸಮುದಾಯಕ್ಕೆ ಕೇಳಬೇಕು. ಇನ್ನು ಇವರಿಂದ ನಮ್ಮ ಸಮಾಜಕ್ಕೆ ನೋವಾಗಿದೆ. ಮೊನ್ನೆ ನಡೆದ ಚುನಾವಣೆಯಲ್ಲಿ ಹುಣಸೂರು ಅಭ್ಯರ್ಥಿ ಆಗಿದ್ರು. ಅಭ್ಯರ್ಥಿಗೆ ಇಡೀ ಸಮಾಜ ಅವ್ರ ಹಿಂದೆ ಹೋಗಿದ್ದಾನೆ, ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ತು. ಇವ್ರೇನ್ ಮಾಡಿದ್ರು? ರಾಜೀನಾಮೆ ಕೊಟ್ಟು ಬಂದ್ರು. ಸಮಾಜ ಎಲ್ಲೋಗ್ಬೇಕೀಗ? ನೋವಾಗಿದ್ದು ಯಾರಿಗೆ? ಇವ್ರಿಗೆ. ಕೆ ಆರ್ ನಗರದಲ್ಲಿ ಅದೇ ಪರಿಸ್ಥಿತಿ ಆಯ್ತು. ಆ ತರ ನಮ್ಮ ಸಿದ್ದರಾಮಯ್ಯನವ್ರು ಮಾಡಿಲ್ಲ. ಸಿದ್ದರಾಮಯ್ಯನವರು ಬಂದ ಮೇಲೇನೆ ಈ ಸಮಾಜಕ್ಕೆ ಒಂದಲ್ಲ ಒಂದು ರೀತಿಗಳು ಅನುಕೂಲತೆಗಳಾಗ್ತಾ ಇದೆ. ಅದರಲ್ಲಿ ಏನು ಎರಡು ಮಾತಿಲ್ಲ. ಈ ನಮ್ಮ ಸಮಾಜದಲ್ಲಿ ಯಾರೇ ತಿಳಿಗೇಡಿಗಳು ಏನೇ ಹೇಳಲಿ, ನಾವು ಸಮಾಜ ಒಂದಾಗಿದ್ದೀವಿ, ಒಗ್ಗಟ್ಟಾಗಿರೋಣ. ಮುಂದಿನ ದಿನಗಳಲ್ಲಿ ಬಲಿಷ್ಠರಾಗಿ ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಇರೋಣ. ಅದರಿಂದ ಈ ಸಮಾಜದ ಬಗ್ಗೆ ಏನ್ ಸೆನ್ಸಸ್ ನಡೀತದೆ ಅದರಲ್ಲಿ ಕುರುಬಾನ್ನ ಮೂರಕ್ಷರಗಳನ್ನ ಮಾತ್ರ ತಾವು ಬರೆಸಬೇಕು. ಮತ್ತೆ ಜೊತೆಗೆ ಅದರಲ್ಲಿ ಕೋಡ್ ಸಂಖ್ಯೆ ಇರೋಂಥ ಎ ಸೊನ್ನೆ ಎಂಟು ಸೊನ್ನೆ ಒಂಬತ್ತನ್ನ ಪರಿಶೀಲನೆ ಮಾಡ್ಕೋಬೇಕು. ಮತ್ತೆ ಏನ್ ನಮ್ಮ ಸಮಾಜದಲ್ಲಿ ವಿದ್ಯಾವಂತರುಗಳು ಯಾರು ವಿದ್ಯಾರ್ಥಿಗಳಿದ್ದೀರಿ ಅವರೆಲ್ಲರೂ ತಾವು ಒಂದೆರಡು ದಿನ ಬಿಡುವು ಮಾಡ್ಕೊಂಡಿದ್ದೇನೆ, ಈ ಸೆನ್ಸಸ್ನಲ್ಲಿ ಭಾಗವಹಿಸಿದ್ದೇನೆ, ಸಮಾಜದಲ್ಲಿ ಅವಿದ್ಯಾವಂತರವ್ರಿಗೆ ತಿಳುವಳಿಕೆ ಕೇಳಿದ್ದೇನೆ, ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ಮನವಿ ಮಾಡ್ತೀನಿ.